ಏನು ಅರ್ಷಿಯಾ, ಬೆಳಿಗ್ಗೆ ಬೆಳಿಗ್ಗೆ ನಾಷ್ಟ ಇವತ್ತು ಏನು ರೆಡಿ ಮಾಡಿದ್ದಿ?
ಪಲಾವ್.
ಹೌದನ, ಕಟ್ಕೊಂಡೇನ?
ಹಾಂ
ಹ್ಞೂ ಸಾನಿ
ಸರಿ ಮೇಡಮ್, ನಾಷ್ಟ ಮಾಡತ್ತಿ.
ಮಾಡಿ ಮಾಡ್ರಿ, ಡಿಸ್ಟರ್ಬ್ ಮಾಡಂಗಿಲ್ಲ ನಿಮ್ಗೆ.
ಮಸ್ತ್ ಮಾಡ ಮೇಡಮ್ ಪಲಾವ್.
ಚಲೋ ಆಗೈತೆ, ಚಲೋ ಮಾಡ್ತಾವ ಆಕಿ. ಬಿರಿಯಾನಿ ಅನ್ನ ಹಂಗೆ ಮಾಡ್ತಾಳೆ, ಪಲಾವ್ನ ಹಂಗೆ ಮಾಡ್ತಾಳೆ, ಚಿಕನ್ ಗ್ರೇವಿನ ಹಂಗೆ ಮಾಡ್ತಾಳೆ ಆಕಿ. ಆಕಿಗೆ ಏನು ಅಡುಗೆ ಒಳಗೆ ಹೆಸ್ರು ಇಡಂಗಿಲ್ಲ ರೀ. ನನ್ನ ಮಗಳಂತ ನಾನು ಹೇಳಂಗಿಲ್ಲ ರೀ, ಅಡುಗೆ ಚಂದ ಮಾಡ್ತಾಳೆ ರೀ ಆಕಿ. ಮೊನ್ನೆನೂ ಪಲಾವ್ ಮಾಡಿದ್ಲು ಮಧ್ಯಾಹ್ನ ಪ ಸಾನಿಯಾ, ಅಯ್ಯೋ ಅಷ್ಟು ಟೇಸ್ಟ್ ಆಗಿತ್ತು ನೋಡು ಅವತ್ತನ.
ಹ್ಮ್ ಇದು ಮಸ್ತ್ ಆಕೈತಿ. ಅದಕ್ಕೆ ನಾನು ಬೆಳಗ್ಗೆ ಬೆಳಗ್ಗೆ ದನ
ಚಲೋ ಆತು ಬಿಡು. ಹೊಡ್ರಿ ಚಕ್ಡಿ.
ಇವತ್ತು ನಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಐತಿ ಎಕ್ಸಾಮ್ದೊಳಗೆ,
ಗಣಿತ
ಅದಕ್ಕೆ ಒಂದ್ ಸ್ವಲ್ಪ ಎನರ್ಜಿ ಬೇಕಲ್ಲ.
ಹೊತ್ಕೊಂಡಿರ್ತೀರಿ ನಂದು ಗಣಿತನ ಎನರ್ಜಿ ಬೇಕನ್ನಾಕ ಮೈಂಡ್ನೊಳಗೆ ಇರ್ಬೇಕದು. ಗಣಿತ ಏನು ದೊಡ್ಡ ವಿಷಯನ ಅಲ್ಲ ಅದು, ನೀವು ಅಷ್ಟು ದೊಡ್ಡ ವಿಷಯ ಮಾಡ್ಕೊತೀರ ಅದನ್ನು. ಬರ ಅದು ಬರೀ ತಲೆಯಾಗ ಇಟ್ಕೊಳ್ಳೋದು ಅದು ಲೆಕ್ಕ, ಬಾಯ್ಪಟ್ಟು ಹಾಕೋದಲ್ಲ ಏನು, ಬರೀ ಬರುತ್ತೆ ತೆಗಿಯೋದು ಲೆಕ್ಕ ಅದು.
ಹ್ಮ್
ಅದ ಹಗರಿರೋದು, ನೀವು ಅದನ್ನು ವಜ್ಜಿ ತೊಗೊಂಬಿಟ್ರಿ.
ಇವಾಗ ಇದೆಲ್ಲ ಬಾಯ್ಪಾಟ್ ಮಾಡಿ ಮಾಡಿ ಬಾಯ್ಪಾಟ್ ಮಾಡ್ಕೊಂತ ರೂಢಿ ಆಗ್ಬಿಡ್ತೈತಿ. ಇದೇನ್ ತಿಳಿಯೋದೇನಿದೆ.
ತಮ್ಮನ ಹೋದ್ಲ ಸ್ಕೂಲಿಗೆ?
ರೆಡಿ ಆಗತ್ತಿದ್ಲಿ ಮೇಡಮ್, ಹತ್ತು ಗಂಟೆಗೆ ಐತೈತಿ.
ಹ್ಞೂ ಹೌದನಾ?
ಏನು ಮಾಡತ್ತಿ ಮಮ್ಮಿ?
ಹಾಂ, ಇದು ಮಾಡ್ತೀನಿ ಮಾ, ಇನ್ನೊಂದು ಸ್ವಲ್ಪ ಗ್ಯಾಸ್ ಕಟ್ಟಿ ತೊಳ್ಕೊಂತೀನಿ ಮೊದಲು.
ಏನು ಮಾಡತ್ತಿ? ಹ್ಞೂ
ತೊಳ್ಕೊಂಡು ನೀವು ಅಷ್ಟು ಬಾಂಡೆ ಹಾಕ್ಯಂಡು ಹೋಗು. ಇದು ತತ್ತಿದ ಸುಕ್ಕ ಮಾಡ್ತೀನಿ, ಚಪಾತಿ ಮಾಡ್ತೀನಿ.
ಹ್ಞೂ ಮೊದಲು ಯೋಚನೆ ಮಾಡಿ ಏನು ಮಾಡತ್ತಿ ಅಂತ ಹೇಳಿ ಕರೆಕ್ಟಾಗಿ.
ಇಲ್ಲ, ಮೊದಲ ಇವನ್ನೆಲ್ಲ ಸ್ವಚ್ಛ ಮಾಡ್ಕೊತೀನಿ ಇದನ್ನ.
ಹ್ಞೂ ಹ್ಞೂ
ಆಕಿ ಪಲಾವ್ ಮಾಡ್ಯಾಳ, ಆಕಿ ನಮ್ಮ ಅರ್ಶಿ ಏನು ಸ್ವಚ್ಛ ಮಾಡ್ಕೊಳಂಗಿಲ್ಲ, ಆಕಿ ಏನೋ ಮಾಡ್ತಾ ಎಲ್ಲ ಅದೇ.
ಆಕಿಗೆ ಒಂದ್ಸಲ ಚಲೋ ಅನ್ಸಂದ್ರೆ ಅದು ಹೊಳ್ಳ ಬಳ್ಳಿ ಮಾಡತ್ ಬಿಡ್ತಾಳ ಆಕಿ.
ಆಸಿಪ ಬಿಸ್ಕಿಟ್ ಬೇಡ ತಗೋ, ಪಲಾವ್ ಉಂಡ್ಬಿಡು ನೀನು, ಪಲಾವ್ ಉಂಡ್ಬಿಡ ಅಪ್ಪ ಅರ್ಶಿಯ.
ಅದಲ್ಲ, ಮೊನ್ನೆ ಪಲಾವ್ ಮಾಡ್ಯದ ರುಚಿ ಮತ್ತೆ ಮಾ ಅದೇ ಥರ ಮಾಡ್ಯಾಳ.
ಟೇಸ್ಟ್ ನೋಡಿದೆ, ನೀವು ಉಂಡಿಲ್ಲ?
ನಾನು ನೋಡಿಲ್ವ
ನಾನು ತಿಂದಿಲ್ವ, ನನಗೂ ಬೇಡ ಅನ್ಸತಿ ಸದ್ಯಕ್ಕೆ. ಬೆಳಿಗ್ಗೆ ಹೋಗಂಗೆ ಇಲ್ಲ ನನಗಂತ್ರ.
ಅದಂತೆ ನಾನು.
ಅಮ್ಮ ಚಾ ಕೊಟ್ಟೆ.
ಹ್ಞೂ
ಹ್ಞೂ, ಈಗ ಅದನ್ನು ಮಾಡ್ಬೇಕಂತ ಹೇಳಂದ್ರಿ. ನಮ್ಮ ಆರಿಪ ಹುಬ್ಳಿಗಾರ ಹೋಗ್ಬ್ರ ನಡಿಮಾ ಅಂತ ಅಂದ್ರಿ. ನಮ್ಮ ಅಮ್ಮ ಕೇಳ್ಬೇಕು ಹುಬ್ಳಿ ಕೇಳ ಅಮ್ಮಗ. ಅಮ್ಮ ಹುಬ್ಳಿಗೆ ಹೋಗನ್ರಿ?
ಕುಂದ್ರ ಇವತ್ತನ ಕುಂದ್ರ.
ಆರಿಪ ಅಂದ್ಲಲ್ರಿ, ಆರಿಪ ಅಂದ್ಲಮ್ಮ ನೀವು ಹೊಂಟ್ರಿ ಅಂತಂದ್ರಿ. ದಾದಿಮ್ಮ ಹೊಂಟ್ರ ಹುಬ್ಳಿಗೆ ಅಂತಂದು ನಾ ಚಲೋ ಆತ್ ಬಿಡುವ, ನಮ್ದೊಂದು ಇಡಾಕೈತೆ ಅಲ್ಲೇ ಅಂತಂದೆ ರೀ.
ಏನು ಮಾಡತ್ತಿ ಮಮ್ಮಿ ಇವಾಗ ಮತ್ತೆ?
ತತ್ತಿ ಕುದಿಯಕ್ಕೆ ಹಾಕ್ತೀನಿ ಮಾ, ತತ್ತಿ ಪಲ್ಯ ಮಾಡ್ಬೇಕಂದ್ನೆಲ್ಲ.
ಹ್ಞೂ
ಒಂದು ಸ್ವಲ್ಪ ಚಪಾತಿ ಹಿಟ್ಟು ನಾದೆ ಒಂದು ಹಿಟ್ಟು ಹಾಂ, ಒಂದು ಸ್ವಲ್ಪ ಚಪಾತಿ ಹಿಟ್ಟು ನಾದ ಆ ತತ್ತಿ ಕುದಿಯಕ್ಕೆ ಇಟ್ಟು ಅದಕ್ಕೆ ಮಸಾಲೆ ಮಾಡ್ಕೊತೀನಿ.
ಹ್ಞೂ ಆಯಿತು.
ಅದನ್ನ ನಾಷ್ಟ ಹಾಕಾಕೈತಿ. ಚಪಾತಿ ಬಿಸಿ ಬಿಸಿ ಚಲೋ ರುಚಿ ಆತಾವ ತತ್ತಿ ಪಲ್ಯ ಒಳಗೆ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಮಾಡ್ತೀನಿ. ಗ್ಯಾಸ್ ಕಟ್ಟಿ ಎಲ್ಲ ತೊಳೆದೆ ನಾನೀಗ. ತತ್ತಿ ಕುದಿಯಕ್ಕೆ ಹಾಕಂತಾರೆ ಈಗ.
ಹ್ಞೂ ಸಪ್ ಸಪ್ ಭಾಳ ಆಗ್ಬಿಟ್ಟೈತಿ.
ಅಮ್ಮ ಏನು ಮಾಡಕತ್ರ? ಸೊಪ್ಪು ಸೊಸಾಕತ್ರನ? ಹೌದಲ್ಲ, ನೋಡಲ್ಲಿ ಏನು ತುಸೈತಲ್ಲ ಸೊಪ್ಪು. ನೀವೊಬ್ಬ ಮತ್ತೆ ನೀನು ತೊಗೊಂಬಂದಾರವ.
ಹೌದು,
ಹಾಂ, ಅರ್ಧನ.
ತತ್ತಿ ಕುದ್ಯಾಕ ಹಾಕಂತಿ.
ಹ್ಞೂ, ಕುದಿಸಿದ್ದು ಮಾಡ್ತೀನಿ ಇವತ್ತು. ಕುದಿಸಿ ತತ್ತಿ ಪಲ್ಯ ಮಾಡ್ತೀನಿ. ಮತ್ತು ಬ್ಯಾಳಿಗೆ ಹಾಕ್ಬೇಕು. ಇದು ಅಮ್ಮ ಸೇರಿ ಸೇರಿ ತಿನ್ನೋದಂದ್ರಿಲ್ಲ, ಬಿಸಿದು ಬೇಳೆ ಸಾರು ಮಾಡ್ಬೇಕು, ಲಾಸ್ಟಿಗೆ ಹಾಕ್ತೀನಿ ಇದನ್ನೆಲ್ಲ ಮಾಡಿ
ಯಾರು ತಿನ್ನಾತೆ ಇಲ್ಲ ಇವ, ಹಂಗೆ ಉಳ್ಯಾತದ.
ಸ್ವಲ್ಪ ಮಾಡ್ತೀನಿ ಅಂತ.
ಇವತ್ತು ನೋಡಿ ಬೇಳೆ ಸಾರು ಎಷ್ಟಕ್ಕೊಂದು ಬೇಳೆ ಸಾರು ಇತ್ತಲ್ಲ, ಇದೊಂದು ತೊಳೆದಿಟ್ಬಿಡು ಬಂದ್ರಿ.
ಹ್ಞೂ
ಇದಾಗೈತೆ ನೋಡೋದು. ಇಲ್ಲಿ ತತ್ತಿ ಪಲ್ಯ ಮಾಡೋಕೆ ಮಸಾಲೆ ರೆಡಿ ಆತ್ರಿ. ಕೊತ್ತಂಬರಿ ರೀ, ಟೊಮೆಟೊ ಹಣ್ಣು, ಒಂದೆರಡು ಮೆಣಸಿನ್ಕಾಯಿ, ಮತ್ತೇನು ಹಾಕಿದ್ದೆ ರೀ ಇದಕ್ಕೆ? ಮೆಣಸಿನ್ಕಾಯಿ ಮತ್ತೇನು ಹಾಕಿದ್ದೆ? ಉಳ್ಳಾಗಡ್ಡೆ ಹಾಕಿದ್ನಲ್ಲ ಒಂದೆರಡು, ಹ್ಞೂ ಒಂದೆರಡು ಉಳ್ಳಾಗಡ್ಡೆ ಹಾಕಿದ್ದೆ. ಹಾಕಿ ಮಿಕ್ಸ್ ಮಾಡಿದ್ರಿ. ಅದಕ್ಕೊಂದು ಸ್ವಲ್ಪ ಮೊಸರು ಬೇಕಾಗಿತ್ತು ರೀ, ಮೊಸರು ತೊಗೊಂಬಂದಿರಿ. ಮತ್ತು ಈಗ ಒಗ್ಗರಣೆ ಕೊಡಾಕ್ರಿ ಒಂದು ಸ್ವಲ್ಪ ಚಕ್ರೆ, ಜೀರಿಗೆ, ಪಲಾವ್ ಎಲೆ ಹಾಕಿ ಒಗ್ಗರಣೆ ಕೊಟ್ಬಿಡೋಣ ರೀ. ಇಲ್ಲಿ ನೋಡಿರಿ, ಅದು ಎಣ್ಣೆ ಒಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕಿದೆ ರೀ. ಸ ಇದು ಜೀರಿಗೆ ಹಾಕಿ ಪಲಾವ್ ಎಲೆ ಹಾಕಿ ಎಲ್ಲ ಒಗ್ಗರಣೆ ಕೊಟ್ಟೆ. ಈಗ ಏನು ಮಾಡಂದ್ರೆ ಮಸಾಲೆ ಹಾಕೊಂಬಿಡೋಣ್ರಿ ಅದನ್ನ ಅರ್ಧ ಅಂತದ್ದು. ಇಲ್ಲಿ ನೋಡಿರಿ ಧನಿಯಾ ಪುಡಿ, ಗರಂ ಮಸಾಲ ರೀ, ಮತ್ತು ಸ್ವಲ್ಪ ಚಿಕನ್ ಪುಡಿ ರೀ, ಅರ್ಶಿನ ಪುಡಿ, ಉಪ್ಪು. ಉಪ್ಪು ಹಾಕಲಿಲ್ಲ, ಖಾರ ಹಾಕೀನಿ ರೀ. ಉಪ್ಪು ಒಂದು ಹಾಕ್ಬೇಕು ಈಗ ಇದಕ್ಕೆ. ಇಲ್ಲ ರೀಪ ಇದು ಮಾಡತ್ತಾಳ್ರಿ ಒಂದು ತತ್ತಿ ಈ ಥರ ಮಾಡ್ಕೊಂಡು ತಡಿಮ ಅಂತಂದು ಹ್ಞೂ ಅಂದಿರಿ. ದಾರ ತೊಗೊಂಡು ಮಾಡಕತ್ತಾಳ್ರಿ ದಾರಲಿಂತ ಬರಕತ್ತಾವಲ್ಲ, ಚಾಕಲಿ ಮಾಡಿಬಿಡು ಎಲ್ಲ ತಂದ್ರೆ ಚಾಕಲಿಂತ ಮಾಡಿಬಿಡು.
ಹ್ಞೂ
ಇಲ್ಲಿ ನೋಡ್ರಿ ತತ್ತಿ ಪಲ್ಯ ರೆಡಿ ಹಾಕತ್ರಿ. ಚಾ ಬಿಸಿಟ್ಟಿರಿ ನಮ್ಮ ಸುಮ್ಮನರು ಬಂದ್ರಿ. ಸುಮ್ಮನ ಬಾಮ,
ಬಂದೆ.
ಆಟೋ ತೊಗೊಂಬಂದ್ರಿ ನಡ್ಕೊಂತ ಬಂದ್ರಿ?
ಆಟೋ ತೊಗೊಂಬಂದಿದ್ದು, ಖಾಲಿ ಸಿಲಿಂಡರ್ ತೊಗೊಂಬಂದ್ವಿ.
ಖಾಲಿ ಸಿಲಿಂಡರ್ ನಮಗಲ್ಲ ಅದು, ಇವ್ರು ಕೊಡ್ಬೇಕಾಯ್ತದ. ಹಾಂ
ನಾವು ನಂಬರ್ ಹಚ್ಚಿದ್ರ ಆತ ಅಂತಂದ್ ಹೇಳಿ.
ಹೌದನ? ಹಾಂ ಹಾಂ ನಾವು ಅವ್ರ ಕಡೆಯಲ್ಲಿ ಇಸ್ಕೊಂಬಂದು ನಂಬರ್ ಹಚ್ಚಿದ್ವಿ ನಾವು.
ಹೌದನ?
ಹ್ಞೂ ಆಪರ್ ಕಡೆ ನಮ್ದು ಬಂತು ನೋಡಿ ಇವತ್ತು. ಹ್ಞೂ ಬಂತು ಇವತ್ತು. ಮೊನ್ನೆ ಹಚ್ಚಿ ನಾನು ಮೂರ್ನಾಲ್ಕು ದಿನ ಆಗಿತ್ತು ನೋಡಿ ಹಚ್ಚಿ. ಅವತ್ತು ತೊಗೊಂಬಂದು ನಾನು ಹಚ್ಚಿದ್ದೆ ನಾನು, ಇವತ್ತು ಬಂದೈತೆ ನೋಡು.
ಅದು ಯಾವ ಟೈಮ್ನಾಗ ಖಾಲಿ ಆಗತ್ತೆ ಹೇಳಕ್.
ಏ ನಮ್ದು ಕೆಂಪ ಉರಿಯಾಕೈತಿ ಸಿಲ್ ಗ್ಯಾಸ್ ನೋಡಿಲಿ ಹೆಂಗೆ ಉರಿಯಾಕತ್ತಾವ.
ಇಲ್ಲಿ ಮತ್ತು ಚಪಾತಿ ಹಿಟ್ಟು.
ಹ್ಞೂ ಚಪಾತಿ ಹಿಟ್ಟು ನಾದಾಕೈತಿ ನೋಡಮ್ಮ.
ಹ್ಞೂ
ಇವತ್ತು ರೊಟ್ಟಿ ಬೇಡ ಅಂತ, ರೊಟ್ಟಿ ಹಂಗೆ ಮಾಡಿ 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 ಹಂಗೆ ಉಳ್ದ್ಬಿಟ್ಟವು ರೊಟ್ಟಿ.
ಹ್ಞೂ ಹೌದ್ವಾ?
ಅವು ನೋಡಿದ್ರೆ ತಿಳಿ ಹಾಪದಂಗೆ ಆಕೈತೆ ನನಗೆ. ಅದಕ್ಕೆ ಒಗ್ಗರಣೆ ಹಾಕ್ತೀನಿ, ಒಗ್ಗರಣೆ ಹಾಕ್ತೀನಿ.
ಇವತ್ತು ರಾತ್ರಿ ರೊಟ್ಟಿ ಬೇಡ, ರೊಟ್ಟಿ ಒಗ್ಗರಣೆ ಹಾಕ್ಬಿಡ್ತೇನೆ. ಭಾಳ ಅಂದ್ರೆ ರೊಟ್ಟಿ.
ರೊಟ್ಟಿನ ಅದಾವ ಅವು, ಒಗ್ಗರಣೆ ಹಾಕ್ಬಿಡ್ತೀನಿ.
ಹ್ಞೂ ಚಪಾತಿ ಹಿಟ್ಟು ನಾದತ್ತಾರೆ ಇಲ್ಲಿ.
ಸುಮ್ಮನ ಕುಡಿದ್ರಿ ಚಾನ?
ಹಾಪ, ಹಾ, ಕುಡ್ದಿ ನೋಡಪ್ಪ.
ಸ್ವಲ್ಪ ಸೋಸಿ ಅಮ್ಮಾಗೆಲ್ಲ ಅಷ್ಟು ಕೊಟ್ಟು ಕುತ್ಕೊಂಡಿ ಒಂದು ಸ್ವಲ್ಪ ಹಿಡಿಯವಲ್ತಲ್ಲ ಫ್ರಿಜ್ ಅದು, ಏನು ಮಾಡ್ಬೇಕು?
ಸೊಪ್ಪು ಸೋಸ್ಕೊಂಡ್ ಕುಂದ್ರ ನೋಡಮ್ಮ. ಹೌದು, ಇವ ಒಂದ್ ಎರಡ್ ತರ ತೊಗೊಂಬರ್ತಾರ ಯಾರ.
ಕಡಿಗಿಟ್ರೆ ಎಲ್ಲ ಮಕ್ಕೊಂಡಂಗೆ ಆಕೈತೆ ಅದು.
ಹ್ಮ್.
ಒಂದಿಟ್ಟು ಫ್ರಿಜ್ನಾಗ ಇಟ್ರೆ ತಾಜಾ ಇರ್ತೈತಿ.
ತಾಜಾ ಇರ್ತೈತ ಅದು.
ಕೊತ್ತಂಬರಿ ನೋಡಲ್ಲ ಎಲ್ಲ ಹೆಂಗೆ ಬಿಡ್ತೆ.
ಎಲ್ಲ ಹಣ್ಣು ಹರಿದ್ಬಿಟ್ಟತ್ ನೋಡದು ಕೊತ್ತಂಬರಿ.
ಹ್ಞೂ ಅವ್ರು ಹಂಗೆ ಮತ್ತೆ ತೊಗೊಂಬಂದ್ರೆ ನಿಮ್ಮ ಬೇಜಾರು ಇಲ್ಲ ತಂದ್ರೆ ಅದು ಇರಂಗಿಲ್ಲ, ಅದು ಇರಂಗಿಲ್ಲ, ಸುಮ್ ಕುತ್ಕೊಂಡ್ಬಿಟ್ಟಿರ್ತಾರೆ. ಏನ ಅಂದ್ರೆ ಮೊನ್ನೆ ಇದ್ದಾಗ ಏನ ಅಂತಂದ್ರೆ ಇದ್ದಾಗ ಹಿಂಗೆ, ಇದ್ದಾಗ ಇಲ್ದಾಗ ಹಂಗೆ ನಾನು ಅಂತಂದು.
ಹಾಂ, ಇದ್ದಾಗ ಇಮಾಮ್ ಸಾಬ್ ಅಂತ, ಇಲ್ದಾಗ ಹುಸೇನ್ ಸಾಬ್ ಅಂತ.
ಹಾಂ
ಹಾಂ,
ಹೆಸರು ಚಲೋ ಇಡ್ತಾರ.
ಹಾಂ ಅಂದು ಹೋದ್ರ
ಇದ್ದ ಇಮಾಮ ಇಲ್ಲ ಫಕೀರ.
ಫಕೀರನ.
ಚಲೋ ಆತು ಬಿಡ್ರಿಪ್ಪ
ಹ್ಞೂ,
ಇದ್ದಾಗ ಇಮಾಮ
ತಂದೆ.
ನಿಮ್ದು
ಇಲ್ಲ ಫಕೀರ.
ಹುಸೇನ್ ಸ ಅಲ್ಲ, ಹುಸೇನ್ ಸಾಬ್ ಅಂತ ಹೇಳಿ ಅವ್ರ
ತಪ್ಪಾತಮ್ಮ.
ಹ್ಞೂ ಹ್ಞೂ ನೋಡ್ರಿ ಇದು
ಅಪ್ಪಾರ ಸರ್ ಅದೇ.
ಅದಕ್ಕ ಅಮ್ಮ ಅದನ್ನ ಹೇಳಿದ್ರ ಹೆಸರ, ಅವರಪ್ಪನ ಹೆಸರು ಅನ್ನೋದ್ರಾಗ ಅಂದ್ರ.
ಉಳ್ಳಾಗಡ್ಡಿ ಸೊಪ್ಪು.
ನಾವು ಹೊಸ್ದಾಗ ಅನ್ಸಕ್ ನೋಡೋದು.
ತಮ್ಮನ ಹೋದ್ಲನ್ವ ಶಾಲಿಗೆ?
ಹೋಗ್ಯಾಳಪ್ಪ, ಹೋಗ್ಯಾಳ.
ಹೋದ್ಲ? ಹ್ಞೂ ಈಗ ಜಗಳಪ್ಪ ಮಾಡಲ್ಲಲ್ಲ ಆಕಿ, ಶಾನೆ ಆಗ್ಯಾ ಬಿಡು.
ಶಾಲೆ ಚಿಂತಿಲ್ವಾಪ ಈಗ. ಇಲ್ಲ ಇಲ್ಲ ಇಲ್ಲ, ಒಂದಿನ ಇದು ಮಾಡಂಗಿಲ್ಲಪ್ಪ.
ಹ್ಞೂ
ಸುಮ್ನೆ ಹೋಗ್ಕಳವ ಇವ.
ಇಲ್ಲಿ ದೂರ ಆಕಿತ್ತು ಬಿಡ್ಬೇ ಆಕಿ ಬರಾಕ ಹೋಗಾಕ ದೂರನ
ಹಾಂ ದೂರ ಆಕೈತೆ ಬಿಡ್ರಿ.
ದೂರ ಆಕತ್ತಂದ
ಆಕಿತ್ತ ಹುಡುಗರು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹೊಂದ್ಕೋಬೇಕಲ್ಲ ಆಕೆ. ಅವ್ರ ಎತ್ತೆತ್ ಹಾಕದ ಹಾಕದ ಆಕಿಗೆ.
ಹ್ಞೂ,
ಚಲೋ ಆತ್ ಬಿಡ, ಅಲ್ಲಿ ಹೊಂಟ ಇಲ್ಲ.
ಅಲ್ಲಿ ಹೊಂದ್ಕಂದ್ಲು
ಹ್ಞೂ
ಅಲ್ಲ ಅನ್ಕೊಂಡ್ರಪ್ಪ.
ಹೊಂದ್ಕ.
ಇಲ್ಲ ನಮ್ಮ ನಿಯಾಜ್ ಮುನ್ನ ಸುಲ್ತಾನ ಏನು ಮಾಡಕತ್ತಿದ್ರಿ? ಯಾಕ ಭಾಳ ತಾತು ಸುಲ್ತಾನ ಬಂದಿಲ್ಲ?
ಇಲ್ಲೇ ಕುಂತೀವಿ ಒಂದ್ ತಾಸ ಆತ್, ನೀ ಒಳಗ್ ಕುಂತಿ
ಹೌದನ?
ಮತ್ತ ಭಾಳ ಆತ್.
ಇದೇ ಪರಿಸ್ಥಿತಿ.
ಭಾಳ ತಾತು ಬಂದೇ ಇಲ್ಲ ಅನ್ನಿಸ್ತಪ್ಪ. ಹಾಂ, ನೀವು ಒಟ್ಟು ನಾನು ಮುಂದೆ ಕಣ್ಣು ಮುಂದೆ ಹೆಂಗೆ ಕಾಣ್ತಿರ್ಬೇಕು ಒಟ್ಟು ನಾ ಹಿಂಗೆ
ಅನ್ಸತಿ.
ವಾವ್.
ನೋಡಿದ್ರೆ.
ಇಲ್ಲೇ ಕುಂತೆ ಒಂದ್ ತಾಸ ಆತ್ ಈಗ ಬಂದ್, ನೀನ ಒಳಗ್ ಕುಂತಿ ಅವತ್ ಕೇಳತೈತಿ.
ಹೌದನ? ಹ್ಞೂ, ಚಾ ಬ್ರೆಡ್ ತಿಂದ್ರಿ ನಾ ಚಾ ಬ್ರೆಡ್ ತಿಂದ್ರಿ.
ಮತ್ತೆ
ಹ್ಞೂ, ಮತ್ತು ನಾವು ಕೊಟ್ಟು ಒಂದು ತಿಂದ್ರಿ, ನಾವು ಕೊಡ್ಲಂತಂದು ತಿಂದ್ರಿ. ನೋಡ್ರಿ ಎಷ್ಟು ಮಾತಾಡ್ತಾನೆ ರೀ ಇವನು. ಆಸಿಫ್ ನೆಗಡಿಗೈತೇನ ಪಾಪ. ಕಾಲೇಜ್ ಮುನ್ನ
ಕಾಲೇಜಿಗೆ ಹಾಲಿಡೇ ಐತ್ ಮಮ್ಮಿ.
ಸೂಟಿ ಕೊಟ್ರನ?
ಹಾ, ಇನ್ನೊಂದ್ ಸೆಮ್ ಚಾಲು ಆಕತ್ ಮಮ್ಮಿ.
ಹ್ಞೂ ಹ್ಞೂ ಚಲೋ ಆಕೈತೇನ.
ಅದಾತನ ಚಾಲು.
ನಿಂದಪ್ಪ?
ನಂದು ಹಂಗೆ.
ನಿಂದು ಹಂಗಾನ?
ಹಾ, ನಮ್ಮ ಹಳ್ಯಾ ಮಮ್ಮಿ.
ಹ್ಞೂ,
ಬೇಕಾರವ.
ಅವಂದು ಹಂಗ ಸೇಮ್. ಯಾಕ್ರಮ್ಮ
ಹಂಗ ಬಂದಿದ್ವಿ ನೋಡ.
ಹಂಗ ಬಂದ್ರಿ? ಊಟ ಮಾಡಿ ಬಂದಿರನ?
ಹಾ, ಇಲ್ಲಿ ಮಾಡ್ತೀನಿ.
ಹ್ಞೂ ಹ್ಞೂ ಇಲ್ಲಿ ನಾವು ಮತ್ತೆ ಸೀರೆ ವ್ಯಾಪಾರ ಮಾಡಕತ್ತೀರಿ.
ये मुझे बैठने को साइड में।
ಕುಂದ್ರಮ್ಮ ಕುಂದ್ರಮ್ಮ ಕುಂದ್ರಿ.
डब्बा होने क्या करे
ಡಬ್ಬ ಮಾಡಿದ್ದ ಆಮೇಲೆ ಹೋಗಿ ಕುಂತಾರ ನಾವನ್ನ ಕಟ್ಕೊಂಡು ಹೋಗಿದ್ದ.
हाँ, वो हमें आधा खा रहे थे, उनको सन्यास देखा है।
ಹಾಂ,
अभी क्या उनके सामने से मुझसे खाने आता।
ಸಾರಕ್ಕೆ ಅಂತ ನೋಡಿ ಚಪಾತಿ ಒಳಗೆ ಸಾರಕ್ಕೆ ನೋಡಕತ್ತಿ. ಅರಿಪ ಪಟ ಪಟ ಬಿಚ್ಚಿ ಬಿಚ್ಚಿ ತೋರಿಸಿರುವ ದಾದಿ ಮನೆ ಕುಡಿ. ದಾದಿ ಮನೆ ಕೈಯಿಂದ ಒಂದು ಚಟ್ಪಟ ಇಸ್ಕೊಂಡ್ ಮೊದಲ ಅವು ಮುಗೆ ಮಟ್ಟ ಹಿಡಿಯಂಗಿಲ್ಲ ಮತ್ತು ನಿನ್ನ ಸೀರೆ ಅವ್ರು.
ले कमा वो दाल काले मब्बी दाल काय करू गिरी मसाले पिक्चर मा.
ಹೋಯ್ ಹೋಗಿ
ಅರ್ಶಿಯ ಅದು ಅನ್ನದ ಸಾರಿಂದ ಒಯ್ ಬಾ ಇಲ್ಲ ಅಮ್ಮಂದ.
ಇಲ್ಲಿ ಅದ ರೀಲ್ಸ್ ಮಾಡಾಕ ನಾವು ಬಂದಿದ್ರಿ ಮೇಲೆ.
ಹ್ಞೂ ಹ್ಞೂ
ಅದ ಅವರು ಇವತ್ತು ಕಳ್ಸಿದ್ರಿ ಅವ್ರ ನಂಬರ್. ಆಮೇಲೆ ಬೇಬಿ ಮೆಮೊರೇಬಲ್ ಫೋಟೋಸನು ಮಾಡ್ತಾರಂತ್ರಿ ಅವ್ರು, ಎಂಗೇಜ್ಮೆಂಟ್ ಫೋಟೋಸನು ಮಾಡ್ತಾರಂತ, ಬರ್ತಡೇ ಫ್ಯಾಮಿಲಿ.
ಹಾಂ, ಯಾವ್ಯಾವ ಥರ ಇದ್ರೊಳಗೆ ಫೋಟೋ ಮಾಡ್ಬೋದಲ್ರಿ ಅವು ಎಲ್ಲ ನಮಗೆ ಫೋಟೋ ಬಿಟ್ಟಾರಿ ಅವರು. ನಾನು ಹಾಕಿರ್ತೀನಿ ನೋಡ್ರಿ. ಅಂದ್ರೆ ನಿಮ್ಗೆ ಯಾವ ಥರ ಬೇಕಂತಂದು ನೀವು ಅದು ಕೇಳ್ಕೊಬೋದು.
ಅವರು ಇವತ್ತ ನಂಬರ್ ಕಳ್ಸಿದಾರೆ ನಿನ್ನೆನ.
ಹ್ಞೂ,
ಹಾಗಾಗಿ ಇವತ್ತು ನಾವು ನಾಳೆ ವಿಡಿಯೋದೊಳಗೆ ಬರ್ತೈತ್ರಿ ನಿಮಗೆ.
ಮತ್ತು ಸಾಕಷ್ಟು ಜನ ಕಮೆಂಟ್ ಮಾಡಿರಿ ನಮ್ಮದೆಲ್ಲ ಫ್ಯಾಮ್ಲಿ ಫೋಟೋ ನೋಡಿ, ಫ್ಯಾಮ್ಲಿ ನೋಡಿ ಭಾಳ ಖುಷಿ ಆಯ್ತು ನನಗೆ. ಇಲ್ಲೇನೋ ರೋಡ್ ಏನೋ ಮಾಡಕ್ಕೆ ಬಂದಾರ ಏನ್ರಿಪ್ಪ ಇವತ್ತು?
ಹಾಂ,
ಇದು ನವಾಜ್ ಆವಾಜ್ ನೋಡ್ರಿ, ಹೊತ್ತು ಓಟ ಇದ್ದೀನ ಗಡ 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 ಅಂತ ಹೇಳಿ ಅಂದ್ರೆ
ಗಡ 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 ಅಂತ ಹೇಳಿ ಇದ್ರದ್ದು ನಾವು ನಂಬರ್ ಹಾಕಿರ್ತೀವಿ. ನಿಮಗೆ ಇಂಟ್ರೆಸ್ಟ್ ಇದ್ದವ್ರು ಹೋಗಿ ನೀವು ಇದನ್ನ ಮಾಡ್ಕೊಂಡ್ ಬರ್ಬೋದ್ರಿ. ನಮಗಂಕರ ಭಾಳ ಇಷ್ಟ ಆಗೈತ್ರಿ.
ಎಷ್ಟು ಚಂದ ಆಗೈತೆ ನೋಡ್ರಿ ಅದು,
ಹಾಂ, ಹಳ ಬಳಿ ತೆಗೆದು ನೋಡ್ಬೇಕು ಹಂಗಾಗೈತ್ರಿ ಅದು.
ಮಸ್ತ್ ಆಗೈತಿ.
ಗಿಫ್ಟ್ ಕೊಡಾಕೋ ಏನು ಮಾಡಾಕೋ ಚಂದ ಐತಿ.
ಹ್ಞೂ, ನಮ್ಲಿದ್ದ ಒಂದು ಅವ್ರಿಗೂ ಹೆಲ್ಪ್ ಆಗತ್ತೆ ರೀ, ಹೌದಿಲ್ರಿ? ನಿಮಗೂ ಇಂಥ ಹ್ಞೂ ನಿಮಗೂ ಒಂದು ಹಿಂಗೆ ಬೇಕಾಗ್ತಾವಲ್ರಿ.
ಅವರಿಂದ ನಮ್ಗೊಂದು ಹೆಲ್ಪ್ ಆತ್ರಿ.
ಅಲ್ಲೇ ಎಲ್ಲಿ ತೊಗೊಳೋದ ಒಂದು ಅಲ್ಲೇ ತೊಗೊಂಬಿಟ್ರ ಖುಷಿ ಅನಿಸತಿ. ಅವರು ಒಂದು ಏನೋ ಮಾಡ್ಬೇಕಂತಂದು ಮಾಡಾಕತ್ತಾರಂತ್ರಿ. ನಿಮ್ದಿದ್ದ ಆಯ್ತಂದ್ರೆ ಚಲೋ ಆಕೈತಿ ಅಂತಂದು ಅನ್ನಕತ್ತಾರೆ. ಹಂಗಾಗಿ ನನಗಂತ ಎಷ್ಟು ಅಂತಾರಂತ ಎಷ್ಟು ಸಲ ಹೇಳಿದ್ರೆ ನನಗೆ ಕಡಿಮೆ ಅನ್ಸ್ಬಿಡತ್ರಿಪ್ಪ.
ಒಂದ್ಸಲ ಹೇಳಿ ಕೈ ಬಿಟ್ಬಿಡ್ತಾರೇನ್ರಿ ಮತ್ತೊಬ್ರು. ಆದ್ರೆ ನನಗೆ ಹಂಗಲ್ರಿ, ನನಗೆ ಹಂಗೆ ಒಳ್ಳೆ ಒಳ್ಳೆ ಪಾಪ ಪಾಪ ಹಂಗೆ ಅನ್ನಸಕತ್ತೈತ್ರಿ. ಏನೋ ಒಂದು ನಮ್ಮಿಂದ ಒಂದು ಹೆಲ್ಪ್ ಆಗಲಿ ಅಂತಂದು ಅವ್ರು ಮಾಡಾಕತ್ತಾರಲ್ಲ ಅಷ್ಟ ಅಂತ ಹೇಳಂದ್ರಿ. ನೋಡಿ ಫ್ರೆಂಡ್ಸ, ಈ ನಂಬರ್ ಹಾಕಿರ್ತೀವಿ. ಮೊನ್ನೆ ನಿನ್ನೆ ಕೊಟ್ಟಿದ್ದಿಲ್ಲ ರೀ ಅವ್ರ ನಂಬರ್ ಅದಿಲ್ಲ, ಹಾಗಾಗಿ ನಾವು ಹಾಕಿದ್ದಿಲ್ಲ ರೀ.
ಹ್ಞೂ
ಇವತ್ತೆಲ್ಲ ಕಳ್ಸ್ಯಾರಿ ಅವರು. ಅದನ್ನು ವಿಡಿಯೋದೊಳಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀವಿ ನೋಡ್ರಿ.
ಬುಕ್ಲೆಟ್ ಅದೆಲ್ಲ ಮಾಡ್ತಾರೆ ಅವರು.
ಹ್ಞೂ
ಅದನ್ನೆಲ್ಲ ನಾವು ಫೋಟೋಸನ್ನ ಆ್ಯಡ್ ಮಾಡಿರ್ತೀವಿ ಅದ್ರೊಳಗೆ, ನೀವು ಹೋಗಿ ನೋಡ್ಕೋಬೋದು ರೀ.
ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ಬಿಟ್ಟಿರ್ತೀವಿ ನೋಡ್ರಿ ನಾವು, ಇನ್ಸ್ಟಾಗ್ರಾಮ್ ಒಳಗೂ ಬಿಟ್ಟಿರ್ತೀವಿ.
ಹ್ಞೂ ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ arishiyanadafvlog ಅಂತ ಹೇಳಿ, ಅಲ್ಲೂ ಹದಿನೇಳು ಸಾವಿರದ ಎರಡು ನೂರು ಜನ ಫಾಲೋವರ್ಸ್ ಆಗ್ಯಾರ ರೀ.
ಹ್ಞೂ ಹಾಗೆ ರೀ, ಅಲ್ಲಿ ಇನ್ನೊಂದು ಮೂರು ಸಾವಿರ ಆದ್ರಂದ್ರೆ.
ಅದೇನಾದರೂ ವಿಡಿಯೋ ಅದು ಒಂದು ಡಿಲೀಟ್ ಆಗಿಬಿಡ್ತೀರಿ ಫೈವ್ ಲ್ಯಾಕ್ಸ್ದು.
ಹ್ಞೂ
ಅದು ಇವಾಗ ಒಂದು ಎರಡು ದಿನದೊಳಗೆ ಒಂದು ಮಿಲಿಯನ್ ಹೋಗಿತ್ತು. ಜಗ್ಗಿ ಫಾಲೋವರ್ಸ್ ಬರ್ತಿದ್ರಿ, ಈಗ ಟ್ವೆಂಟಿ ಟ್ವೆಂಟಿ ಟು ಕೆ ಹಾಕಿದ್ರು ಈಗ.
ಆಯ್ತು, ಹೌದೌದು, ಇರಲಿ ಬಿಡು ಮತ್ತೇನು.
ಹ್ಞೂ ಈಗ ಬಿಡ್ರಿ, ಏನು ಮಾಡೋದು.
ಹ್ಞೂ
ಹ್ಞೂ
ಮತ್ತು ಫ್ರೆಂಡ್ಸ, ನಿಮಗೇನಾದರೂ ನಿಮ್ಗೇನಾದ್ರೂ ಅಂದ್ರೆ ನಿಮ್ಮ ವೈಯಕ್ತಿಕ ಏನ್ರ ಹಿಂಗೆ ಪ್ರಮೋಷನ್ ಮಾಡವಿದ್ವು ಅಂತ ಹೇಳಿದ್ರೆ ನಮಗೆ ನೀವು ಮೆಸೇಜ್ ಹಾಕ್ಬೋದು ರೀ. ಈಗ ನಾವಂತೂ ಸಕ್ಕು ಮಿನಿ ಕಿಚನ್ ಒಳಗೂ ನಂಬರ್ ಕೊಡಕತ್ತೀವಿ, ಮತ್ತು ಇದ್ರೊಳಗೆ ರೀ ಇನ್ಸ್ಟಾಗ್ರಾಮ್ ಒಳಗೆ ರೀ ಅಲ್ಲಂತೂ ಸಾಕಷ್ಟು ಜನ ನಮಗೆ ಸಪೋರ್ಟ್ ಮಾಡಕತ್ತಾರೆ, ಮೆಸೇಜ್ ಹಾಕಾಕತ್ತಾರೆ. ಅಲ್ಲಿ ಅಲ್ಲೂ ಬಂದು ನೀವು ಮೆಸೇಜ್ ಹಾಕ್ಬೋದು ನಮ್ಗೆ, ಈ ಥರ ನೀವು ಪ್ರಮೋಷನ್ ಮಾಡ್ಕೊಡ್ತೀರೇನ್ರಿ ಅಂತೇಳಿ ಅಂದು ನಾವು ಖಂಡಿತವಾಗ್ಲೂ ಪ್ರಮೋಷನ್ ಮಾಡ್ಕೊಡ್ತೀವಿ ರೀ. ನಾವು ಕೊರಿಯರ್ ಆಫೀಸ್ಗೆ ಹೋಗಕತ್ತೀರಿ, ಸೀರೆ ಹಾಕಿ ಬರೋದು. ಇಷ್ಟೊತ್ತಿನಾಗ ವಾಕಿಂಗ್ ಆದಂಗೆ ಆಗುತ್ತೆ ರೀ ನಮಗೂ. ಹಂಗಾಗಿ ಸಾಯಂಕಾಲ ಬೆಳಗ್ಗೆ ಎಷ್ಟು ಸಾರಿ ಹೋಗೋ ಅವನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ಸಾಯಂಕಾಲ ಹೊಂಟು ಬಿಡ್ತೀವಿ ರೀ. ಸಾರಿ ಹಾಕಿ ಬಂದು ಮತ್ತು ಅಮ್ಮಗೆ ಚಹಾ ಕೊಟ್ಟು ಬಂದೆ ರೀ. ಬರೋ ಮುಂದೆ ಟೊಮೆಟೊ ಹಣ್ಣು ಇದ್ದಿಲ್ಲ ರೀ, ಟೊಮೆಟೊ ಹಣ್ಣು ತೆಂಗಿನಕಾಯಿ ರೀ, ತೆಂಗಿನಕಾಯಿ ಬೇಕಾಗಿತ್ತು. ಒಣ ಕೊಬ್ಬರಿ ಇತ್ತು ರೀ, ಅಮ್ಮ ತೆಂಗಿನಕಾಯಿನ ತಂದ್ಬಿಡುವ ಅಂದ್ರೆ ಹ್ಞೂ ಅಂತ ಅಂದು. ಯಾಕಂತ ಹೇಳಿದ್ರೆ ಮಟನ್ ತಂದಾರಿಪ್ಪ ನಮ್ಮ ಮನೆಯವ್ರು. ಖಲೀಜ ಅಂತ್ರಿ ಇದು, ಇದು ಖಲೀಜ ಅಂತ್ರಿ. ಇದು ಬೇರೆ ಮಾಡ್ತಾರೆ ಉಳ್ಳಾಗಡ್ಡೆದು ಹಾಕಿ. ಅಮ್ಮ ಬೇಡ ಎಲ್ಲ ಕುಡಿಯೋಕೆ ಕುಡಿಸಿ ಮಾಡ್ಬಿಡು, ನಮ್ಗೆ ಉಳ್ಳಾಗಡ್ಡೆ ಹಾಕಿ ತಿನ್ನಂಗೆ ಆಗಂಗಿಲ್ಲ ಅಂದ್ರೆ ಹ್ಞೂ ರೀ ಅಂದು ಈಗ ಅದನ್ನು ಅದನ್ನು ಕೂಡ ಕುಡಿಸಿ ಸಾರು ಮಾಡ್ಬೇಕು ರೀ. ಈಗಿನ ಸಾರು ರೊಟ್ಟಿ ಆಗ್ಬೇಕು ನೋಡ್ರಿ. ಈಗ ಅಲ್ಲಿ ಕುಕ್ಕರ್ನೊಳಗೆ ಮತ್ತೆ ಹೊಳ್ಳಿ ಮಸಾಲೆ ಹಾಕಿ ನಾನು ಸಾರು ಮಾಡಕ್ಕೆ ಇಟ್ಬಿಟ್ಟೆ ರೀ ಅದನ್ನ ಮಟನ್ ಸಾರು. ಅಂದ್ರೆ ಒಂದು ವೇಳೆ ಮಟನ್ ಕುದಿಲ್ಲ ಅಂತ ಹೇಳಿದ್ರೆ ಕುದೀತಿ ಅಂತ ಅಂದು ಆರಿಫ ರೊಟ್ಟಿ ಮಾಡಾಕತ್ಲ ರೀ. ಅರ್ಶಿಯ ಬಾಂಡೆ ತಿಕ್ಕದ್ರಿ, ಬಾಂಡೆ ತಿಕ್ಕಿ ಮತ್ತೆ ಆಕಿ ಬಟ್ಟೆ ತೊಳಕ ತೊಳ್ಯಾಕತ್ತಾಳ ಶಾಲಿವ್ರಿ. ನಾನು ಇವನ್ನೆಲ್ಲ ಸೀರೆ ಎಲ್ಲ ಎತ್ತಿ ಇಡ್ಬೇಕು ರೀ. ಈಗ ಅನ್ನಕ್ಕೆ ಇಡ್ಬೇಕಿನ್ನು. ಟೈಮ್ ಎಷ್ಟು, ಎಂಟು ಗಂಟೆ ಆತು ನೋಡ್ರಿ. ಅಲ್ಲಿ ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ. ಟೈಮ್ ಏನು ಬಿಡ್ರಿ, ಈಗ ರೈಲ್ ಗಾಡಿ ಹೋದಂಗೆ ಹೋಕೈತ್ರಿ. ಈಗ ರೊಟ್ಟಿ ನನಗೆ ಬಂತ್ರಿಪ್ಪ, ನಾನು ನಾಲ್ಕೊಂದು ಮಾಡತ್ತೀರಿ. ಇದು ಚಿಕನ್ ತೊಗೊಂಬಂದಾರಿ ಮತ್ತು ನಮ್ಮ ಮನೆಯವ್ರು. ನಾವು ಮಟನ್ ತಿನ್ನಂಗಿಲ್ಲ ಅಂಥೇಳಂದು ಅದಕ್ಕೆ ಆರಿಪ ಏನು ಮಾಡ್ತಾ ಅಂತ್ರಿ, ಅದೇನೋ ಸುಕ್ಕ ಮಾಡ್ತಾ ಅಂತ್ರಿ ಪೈಕಿ. ಅದಕ್ಕೆ ನೀನು ಮಾಡಬಾರ್ವ, ನಾನು ರೊಟ್ಟಿ ಮಾಡ್ತೀನಿ ಅಂದೆ ಆಕಿಗೆ. ಹೋಗಿ ತೊಗೊಂಬಂದ್ರಿಕಿ. ಏನು ಮಾಡ್ತೀನಿ ನೀನು?
ಚಿಕನ್ ಗ್ರೀನ್ ಸುಕ್ಕ.
ಮಾಡ್ತೀಯನ? ಪಲಾಕದ ಹಾಕಿ ಮಾಡ್ತೀಯನ? ಪಲಾಕದ ಐತೆ ಹಾಕಿ ಮಾಡಿಬಿಡ್ಲತ್ತಂದ್ರೆ.
ಹ್ಞೂ ಹ್ಞೂ ಆಯ್ತು.
ಹಾಂ ಹ್ಞೂ ಚಲೋತ್ನಾಗೆ ಮಾಡಿ ಒಟ್ಟು ಏನು ಮಾಡಿದ್ರು
ಏನು ತಿನ್ನಂಗೆ ಮಾಡ್ತೇವೆ.
ಹ್ಞೂ ತಿನ್ನುವಂಗೆ ಮಾಡಿ. ಹೈದ್ರಾಬಾದಿ ಗ್ರೀನ್ ಸುಕ್ಕ ಚಿಕನ್ ಅಂತ ಪೈಕಿ ಮಾಡಾಕತ್ ನನಗೆ ಅನ್ನಕ್ಕೆ ಬರಲ್ತದ.
ಗ್ರೀನ್ ಸುಕ್ಕ ಚಿಕನ್.
ಹೈದ್ರಾಬಾದಿ ಹೈದ್ರಾಬಾದಿ ಅದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಡಾಳ್ರಿ.
ಹ್ಞೂ ಹೈದ್ರಾಬಾದ್.
ಅಲ್ಲೇ ಎಣ್ಣೆ ಕಾಯ್ಕಿಟ್ಟಾಳ್ರಿ ಅಲ್ಲಿ. ನಂದಿಲ್ಲ ರೊಟ್ಟಿ ರೆಡಿ ಹಾಕತ್ರಿ ನಾವು.
ಇನ್ನು ಅನ್ನಕ್ಕೆ ಇಡ್ಬೇಕು, ಎಂಟೂವರೆ ಆತು ಟೈಮ್ ಆಗಲಿ.
ತಿಂದಿದ್ದ ಅರ್ಶ.
ಹ್ಞೂ, ಆಕೆ ಓದ್ಕೊಳಕತ್ತಮ್ಮ, ಬಂಡೆ ತಿಕ್ಕೊ ಇಟ್ಟು ಬಂದು.
ಹಾಂ,
ಹ್ಞೂ, ಆಕೆ
ನಾವೇನು ಚಿಕನ್ ನಾಳೆ ಬೆಳಿಗ್ಗೆ ಸಾಯಂಕಾಲ.
ಇರ್ಲಿ ಬಿಡು, ನಿಂದು ಓದ್ಕೊಳ್ಳೋದಿಲ್ಲ ಏನಿಲ್ಲ ರೀಪ, ಹಂಗೆ ಯಾಕೆ ಮಾಡ್ತಿದ್ದಿ?
ಹೌದು.
ಅವು ಏನು ಇದು ಬ್ರೌನ್ ಕಲರ್ ಬರ್ಬೇಕನ ಉಳ್ಳಾಗಡ್ಡಿ?
ಏನು ಇಲ್ಲ.
ಹಾಂ, ಹಂಗೆ ಹಸಿ ಹಸಿನ ಇರಲೆ.
ಹಾಂ, ಇಲ್ಲಿ ನಾನು ಉಳ್ಳಾಗಡ್ಡಿ ಹಾಕಿದ್ದೀನಲ್ರಿ. ಇದಕ್ಕೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಮಿಕ್ಸ್ ಮಾಡಿರಿ ನೀವು, ಇಲ್ಲ ಹೊತ್ತು ಬಿಡ್ತೈತೆ ಅದು.
ಉಳ್ಳಾಗಡ್ಡಿನ ಹೊತ್ತಿಲ್ಲ ನೀನು, ಉಳ್ಳಾಗಡ್ಡಿನ ಹೊತ್ತಿಲ್ಲ.
ಹ್ಞೂ, ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮ್ಯಾಗ ತಳ ಹತ್ತೈತೆ ಮಮ್ಮಿ.
ಹೌದಾ?
ಇಲ್ಲಿ ಇವಾಗ ಚಿಕನ್ ಹಾಕೊಳ್ಳೋಣ್ರಿ. ಇವಾಗ ಇದು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಇಲ್ಲಿ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡಿದ್ದೀನಿ ರೀ. ಮಿಕ್ಸ್ ಮಾಡ್ಬೇಕ್ರಿ ಇವಾಗ. ಆಮೇಲೆ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿನಿ ರೀ. ಇದಕ್ಕೆ ಒಂದು ಎರಡು ಗೋಡಂಬಿ, ಆಮೇಲೆ ಒಂದೆರಡು ಬಾದಾಮಿ ತೊಗೋಬೇಕ್ರಿ. ತೊಗೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ.
ಪುದೀನ, ಕೊತ್ತಂಬರಿ, ಟೊಮೆಟೊ ಹಣ್ಣು, ಹಸಿಕಾಯಿ ರೀ, ಗೋಡಂಬಿ, ಬಾದಾಮಿ ಹಾಕಿ ಮಿಕ್ಸಿ ಮಾಡ್ಬೇಕ್ರಿ ಈಗ ಅದನ್ನು.
ಹ್ಞೂ, ಇಷ್ಟು ತೊಗೊಂಡು ತೊಗೊಂಡೆ ನೋಡಿರಿ.
ಇಲ್ಲಿ ಗೋಡಂಬಿ ಮತ್ತು ಬಾದಾಮಿ ಇವು ಇವನ್ನ ಜಜ್ಜಮ್ಮ, ಇವನ್ನ ಇವನ್ನ ಜಜ್ಜ.
ಹ್ಞೂ,
ಅವೇನು ಇದು ಸಣ್ಣ ಹಾಕವು, ಇವನ್ನ ಜಜ್ಬೇಕು. ಇವನ್ನ ಹಾಕೊಂಡು ಮಿಕ್ಸಿ ಮಾಡಿಬಿಡೋದ್ರಿಂದ ಪೇಸ್ಟ್ ಮಾಡ್ಕೊಳ್ದ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮದು ಚಿಕನ್ ಯಾವ ರೀತಿ ಆಗೈತೆ ಅಂತ ಹೇಳಿ. ಈ ರೀತಿ ಆಗೋವರೆಗೂ ಬಿಡ್ಬೇಕ್ರಿ, ಎಣ್ಣೆ ಬಿಡ್ಬೇಕು ಚಿಕನ್ ಒಳಗೆ. ಆ ರೀತಿ ಬಂದ್ರೆ ಟೇಸ್ಟ್ ಆಕೈತ್ರಿ. ಆಮೇಲೆ ನಾನಿಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ರುಬ್ಕೊಂಡ್ಬಿಟ್ಟಿದ್ದೀನಿ ರೀ. ಗೋಡಂಬಿ ಬಾದಾಮಿ ಎಲ್ಲ ನಮ್ಮ ಭಾಳ ಸಣ್ಣಗೆ ಆಗಿಬಿಟ್ಟಿದಾವು. ಇದನ್ನು ಪೇಸ್ಟ್ ಹಾಕೊಳ್ಳೋಣ್ರಿ ಇವಾಗ. ಇದ್ರೊಳಗೆ ಹಸಿ ವಾಸನೆ ಹೋಗ್ಬೇಕ್ರಿ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದ್ರೊಳಗೆ ನಾನು ಏನೇನು ಮಸಾಲೆನ ಆ್ಯಡ್ ಮಾಡ್ತೀನಿ ಅದನ್ನು ನಿಮ್ಮ ಮುಂದೆ ತೋರಿಸ್ತೀನಿ ರೀ. ಆಮೇಲೆ ಮಸಾಲೆಗೆ ನಾನು ಇನ್ನೊಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿದ್ದಾರೆ. ಇದ್ರೊಳಗೆ ಒಂದು ಸ್ವಲ್ಪ ಹಾಕಿದ್ನಲ್ಲ, ಹಾಗಾಗಿ ಇದ್ರೊಳಗೆ ಒಂದು ಸ್ವಲ್ಪ ಹಾಕೋರಿ, ಆ ಟೇಸ್ಟ್ ಇನ್ನೂ ಸೂಪರಾಗಿ ಬರ್ತೈತೆ ರೀ. ಇಲ್ಲಿ ಇವಾಗ ಅದಕ್ಕೆ ಹಾಕ್ಕೊಳಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಸ್ವಲ್ಪ ಒಣ ಖಾರ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಪೆಪ್ಪರ್ ಪೌಡ್ರ್, ಆಮೇಲೆ ಚಿಕನ್ ಮಸಾಲ, ಇದು ಅಷ್ಟೇ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ರೀ, ಹಂಗಂತೇಳಿ ಉಪ್ಪು ಸ್ವಲ್ಪ ಕಡಿಮೆ ಆಗೈತೆ, ಹಾಗಾಗಿ ಉಪ್ಪನ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಾರ ಸ್ವಲ್ಪ ಅನಿಸ್ತು ಅಂತ ಹೇಳಿದ್ರೆ ನಾವು ಒಣ ಖಾರ ಹಾಕೋರಿ, ಇಲ್ಲತ್ತಂದ್ರೆ ಹಸಿ ಖಾರದ ಮೇಲೆ ನೀವು ಬಿಡ್ಬೋದು ರೀ. ನಾನು ಇದ್ರೊಳಗೆ ಒಣ ಖಾರನೂ ಸ್ವಲ್ಪ ಹಾಕ್ಕೊಳತ್ತೀನಿ. ಇವಾಗ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿರ್ಬೋದು. ಈ ಮಸಾಲೆನ ನಾವು ಅದ್ರೊಳಗೆ ಆ್ಯಡ್ ಮಾಡ್ಕೊಳ್ಳೋಣ ರೀ. ಇವಾಗಿಲ್ಲೇ ನಮ್ಮದು ಚಿಕನನ್ನು ಕುದಿಯಾಕಿಟ್ಟೇನಿ ರೀ. ಒಂದು ನಿಂಬೆನ ಇದ್ರೊಳಗೆ ಹಿಂಡಿ ಮಿಕ್ಸ್ ಮಾಡಿ ಮಟ್ಟಿಟ್ಟಿದ್ದೀನಿ ರೀ. ಒಂದು ಐದು ನಿಮಿಷ ಬಿಟ್ಟು ಬಂದ್ ಮಾಡ್ಕೊಂಬಿಡೋದು ಸಾಕು ರೀ. ಹ್ಞೂ,
ಖಾರ ಖಾರಾಗಿ ಮಸ್ತ್ ಆಗೈತ್ವಾ.
ಹೌದಾ? ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡು.
ಹ್ಞೂ, ಎಲ್ಲ ಉಪ್ಪು ಖಾರ ನೋಡು ಮೊದ್ಲು, ಎಲ್ಲ ಕರೆಕ್ಟ್ ಆಗೈತಿ, ಏನು ಬೇಡ. ಹ್ಞೂ
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಬಂದ್ ಮಾಡಿಬಿಡೋಣ ಇವಾಗ.
ಹ್ಞೂ ನಿಂಬೆಹಣ್ಣು ಹಿಂಡಿದೇನ ಅದ್ರಾಗ?
ಅಲ್ಲ, ಹ್ಞೂ,
ಹೌದನ? ಹಾಂ, ಮಸ್ತ್ ಟೇಸ್ಟ್ ಆಗೈತೆ ನೋಡಿ. ನಾವು ಖಾರ ಹಾಕೋದು ಭಾಳ ಕಡಿಮೆ, ಯಾಕಂದ್ರೆ ಅಮ್ಮ ಖಾರ ತಿನ್ನಂಗಿಲ್ಲ ಅಂತ ಅಂದು ಇವತ್ತು ಅವ್ರಿಗೆ ಮಟನ್ ಸ್ಪೆಷಲ್ ಮಟನ್ ಮಾಡೈತಲ್ರಿ, ಹಾಗಾಗಿ ಇದನ್ನ ನಾವು ಸ್ಪೆಷಲ್ ಮಾಡ್ಕೊಂಬಿಟ್ಟಿವಿ ರೀ, ಸ್ವಲ್ಪ ಖಾರ ಖಾರ ಆಗಿ.
ಖಾರ ಖಾರ ಉಪ್ಪು ಉಪ್ಪು
<laughs> ನಮ್ಮಮ್ಮ ಖಾರ ಮಾಡಂಗಿಲ್ಲ ರೀ, ನಾವು ಅದನ್ನ ತಿಂದು ತಿಂದು ರೂಢಿ ಆಗ್ಬಿಟ್ಟೈತ್ರಿ ನಮಗೂ. ಸ್ವಲ್ಪ ಜಾಸ್ತಿ ಖಾರ ಆತಂದ್ರೂ ಇದಾಗೋಲ್ತು, ಭಾಳ ಖಾರ ಅನ್ಸ್ಬಿಡೈತಿ. ಆದ್ರೆ ಇವತ್ತು ಯಾಕೋ ಖಾರ ಇರಲಿ ಅಂತ ಅಂದು ಮಾಡ್ಯಾಳ್ರಿ ಕರಿಪ. ಟೇಸ್ಟ್ ಅಂತೂ ಸೂಪರ್ ಆಗೈತ್ರಿ, ನೀವು ಅದೇ ರೀತಿ ಮಾಡ್ಕೊಳ್ರಿ ಚಿಕನ್ ರೀ.
ಸಿಂಪಲ್ ಐತಿ.
ಹ್ಞೂ, ಟೇಸ್ಟ್ ಇವತ್ತು ಚೇಂಜ್ ಆತಿಲ್ಲ ಅಂತಂದ್ರೆ ಬದೇ ಉಳ್ಳಾಗಡ್ಡಿ ಅದು ಇದು ಹಾಕ್ತಿದ್ವಿ. ಇವತ್ತು ಸ್ವಲ್ಪ ಏನೋ ಪುದೀನ ಅದೆಲ್ಲ ಹಾಕಿದ್ದಕ್ಕೆ ಚೇಂಜ್ ಆತ್ರಿ ಇವತ್ತು.
ಕೊಬ್ಬರಿ ಇರ್ಲಾರ್ದ ಟೇಸ್ಟ್ ಆಗೈತೆ.
ಹ್ಞೂ ಹೌದು ಬಿಡುವ, ಮಾಡಿದ್ದು ಯಾರು?
ಮಾಡಿದ್ದು ಯಾರು?
ಸಖಿ ನನ್ನ ಮಗಳು.
ಓ ಭ್ರಮಿ.
ಹ್ಞೂ ಅಯ್ಯೋ ಸಖಿ ನನ್ನ ಮಗಳಲ್ಲ ನೀನು?
ಏ ಅದಕ್ಕೆ ಹೌದು, ಆದ್ರೆ ಮಾಡಿದ್ದೆ ಮಾಡಿದ್ದೆ ನಾನು.
ಮತ್ತು ನನ್ನ subscriber ಗಾಬರಿ ಆಗಿಗ್ಯಾರ, ಏನ್ರಿ ಇದು ಅಂತಂದು. ಮತ್ತೆ ನಾರೇಪನ್ ಮಾರಾಗಿರಾಕ ತೊಗೊಂಬಂದಿದ್ದೀನ್ರಿ ಅಂತಂದು,
ದತ್ತುಗ್ ತಗೊಬಂದಾರ್ರಿ ನನಗೆ ದತ್ತುಗ.
ದತ್ತು ಗಿತ್ತಕ್ಕೆ ತೊಗೊಂಬಂದಿರೇನ ಮತ್ತ?
ಒಬ್ರು ಅರ್ಶ್ಯಾಗ ಒಬ್ರು ಕಮೆಂಟ್ ಮಾಡಿದಾರ ನೋಡು, ಯಾಕ್ರಿ ನೀವು ಬರೀ ಆರಿಫಾ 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 ಅಂತೀರಿ, ಅರ್ಶ್ಯಾಗ ಇದನ್ನ ಮಾಡಲ್ಲಲ್ರಿ, ಅರ್ಶ್ಯಾ ನಿಮ್ಮ ಮಗಳಲ್ಲೇನ್ರಿ ಅಂತ ಹೇಳಿ.
ಹಾಂ ಹೌದು ಅರ್ಷಿಯ,
ಅರ್ಶ್ಯಾ ಕೇಳಿಲ್ಲ ನನ್ನ ಮಾತು ಕೇಳ.
ಎಷ್ಟು ಸರಿ ಬಿಟ್ಟವ್ರಿ ಈಕಿ, ಗಲ್ಲ ಅಪ್ಪಲೆಲ್ಲ ಕರಿ ಬಿಟ್ಟವ್ರಿ.
ತಿಂದ್ ತಿಂದ್ ದಪ್ಪ ತಡಿ.
ಈಗ ನಮ್ದು ಎಲ್ಲಾರ್ದು ಊಟ ಆತ್ರಿ. ಊಟ ಮಾಡಿ ಸ್ವಲ್ಪ ಹೊತ್ತು ಇಲ್ಲಿ ವಾಕಿಂಗ್ ಮಾಡೋದ್ರಿ ನಾವು. ನಮ್ಮ ಮಾರಿಪ್ಪ ಅವು ಎಲ್ಲ ಮೀನದೆಲ್ಲ ತೊಳೆದು ಆಕಿದು ಮಾಡಿದ್ರಿ. ಹ್ಞೂ ಈಗ ಊಟಕ್ಕೆ ಬಂದ್ರಿ ಈಕಿ. ನಾನು ನನ್ನ ಮರಿಗೆ ಅದೆಲ್ಲ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಿಬಿಟ್ಟೆ ರೀ. ಚಲೋ ಆಗಿತ್ತು ರೀ ಚಿಕನ್ ಪಲ್ಯ. ನೀವು ಆ ಥರ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಮತ್ತು ನಿಂಬೆಹಣ್ಣು ಹಿಂಡಿದ್ದಲಿಕ್ಕೆ ಲಾಸ್ಟಿಗೆ ಸೂಪರ್ ಟೇಸ್ಟ್ ಕೊಡ್ತ್ರಿಪ್ಪ. ಇದು ಕೊಬ್ಬರಿ ಅದು ಇದು ಬರೀ ಅದಾಗಿತ್ತಲ್ಲ ರೀ, ಇದೊಂದು ಸ್ವಲ್ಪ ಚೇಂಜಸ್ ಅನಿಸ್ತು ನಮ್ಗೆ. ಇಲ್ಲೇ ವಾಕಿಂಗ್ ರೀ ಇದು ನಮ್ದು, ಮುಂದಕ್ಕೆ ಎಲ್ಲಿಗೆ ಹೋಗಂಗಿಲ್ಲ ರೀ. ಎಷ್ಟ ಇಲ್ಲಿದ್ದ ಅಲ್ಲಿಗೆ, ಅಲ್ಲಿದ್ದ ಇಲ್ಲಿಗೆ ಓಡಾಡೋದು. ಇಲ್ಲಿ ನೋಡ್ರಿಪ್ಪ, ನಾವು ಇವಾಗ ವಿಡಿಯೋ ಎಡಿಟ್ ಮಾಡ್ಬೇಕಂತಂದು ಮ್ಯಾಗ ಹೋಗಿದ್ವಿ ರೀಪ. ನಾನು ನಮ್ಮ subscriber ಬಂದ್ರೆ ಒಬ್ರು ಆನಂದ್ ನಗರ್ಲಿಂತ ಹುಬ್ಳಿಲಿಂತ ರೀ ಬಂದು ಒಂದು ಸಾರಿ ತೊಗೊಂಡ್ರು, ಒಂದು ಕಾಟನ್ ಸೀರೆ ಉಳಿದು ನೋಡ್ರಿ. ಅವ್ರು ಬೆಳಗ್ಗೆ ಮೆಸೇಜ್ ಹಾಕಿದ್ರು, ನಾ ಬಂದು ತೊಗೊಂಡು ಹೋಗ್ತೀನಿ ಅಂತ ಅಂದು ಅವ್ರ ಮಕ್ಳು ಕರ್ಕೊಂಡು ಬಂದು ತೊಗೊಂಡು ಹೋದ್ರಿ. ಅವ್ರು ವಲ್ರಂತ್ರಿ ವಿಡಿಯೋದೊಳಗೆ ರೀ. ನೀವು ಅಲ್ರೇನಪ್ಪ? ನೀವು ಬರಕಲ್ರಿ? ಬರ್ತೀರಾ? ಹಾಂ ಬರ್ತಾರಂತ ಅವ್ರ ಮಕ್ಳು ಬರ್ತಾರಂತ್ರಿ. ಆರಾಮಿದ್ದೀರಿ? ಹಾಂ, ಎಷ್ಟನೇ ಕ್ಲಾಸ್ ಹೋಗ್ತಿ ಓದ್ತೀರಿ ಶಾಲೆ? ನೈನ್ತು. ನೀನು? ಫೋರ್ತ್. ಹ್ಞೂ ನೋಡಿ ಇಷ್ಟು ಬಾ ಅಂತ ಹೇಳಿದ್ರಿ ಅಂತ ನೀವು ಅಲ್ಲಿ ಅನ್ನಕತ್ತಿದ್ವಿ. ಬೆಳಗ್ಗೆ ಆದ್ರೆ ವಿಡಿಯೋ ನೋಡ್ತಾನಂತ್ರಿ. ಖುಷಿ ಆಯ್ತು ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತೆ ಮೇಡಮ್ ಅವ್ರು ನೀವು ಬಂದು ಖುಷಿ ಆಯ್ತು ನಮ್ಗೆ. ಹಾಂ ಹಾಂ ಬಂದವ್ರಿ ಮೇಡಮ್, ಬಂದವ್ರಿ ಬಂದವ್ರಿ.